ಮಾದಕವಸ್ತುಗಳ ಸೇವನೆ, ಮಾರಾಟ ಶಿಕ್ಷಾರ್ಹ ಅಪರಾಧ DYSP ಪಿ ಮುರಳಿಧರ್. ಚಿಂತಾಮಣಿ: ಮಾದಕವಸ್ತುಗಳ ಸೇವನೆ, ಸಂಗ್ರಹ, ಸಾಗಾಣಿಕೆ ಹಾಗೂ ಮಾರಾಟ ಶಿಕ್ಷಾರ್ಹ ಅಪರಾಧವಾಗುತ್ತದೆ. ನಗರ ಹಾಗೂ ತಾಲ್ಲೂಕು ಮಾದಕ ವಸ್ತುಗಳ ಮುಕ್ತವಾಗಬೇಕು ಎಂದು ಚಿಂತಾಮಣಿ ಉಪ ವಿಭಾಗದ DYSP ಮುರಳಿಧರ್ ಹೇಳಿದರು. ಅಂತರರಾಷ್ಟ್ರೀಯ ಮಾದಕ ವಸ್ತುಗಳ ಸೇವನೆ ವಿರೋಧಿ ದಿನಾಚರಣೆಯ ಅಂಗವಾಗಿ ಗುರುವಾರ ನಗರ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಪೊಲೀಸ್ ಇಲಾಖೆಯಿಂದ ಆಯೋಜಿಸಿದ್ದ ಜನಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಬಹುತೇಕ ಅಪರಾಧಗಳಿಗೆ ಮಾದಕವಸ್ತುಗಳ ವ್ಯಸನಿಗಳು ಮತ್ತು ಮದ್ಯವ್ಯಸನಿಗಳು ಕಾರಣರಾಗಿರುತ್ತಾರೆ. ಗ್ರಾಮೀಣ ಭಾಗಗಳಲ್ಲಿ ಹೆಚ್ಚಾಗಿ ಕಂಡು ಬರುವುದು ಗಾಂಜಾ. ಸಾರ್ವಜನಿಕರು ಜಾಗೃತರಾಗಿರಬೇಕು. ಮಾದಕ ವಸ್ತುಗಳ ಸೇವನೆ, ಸಾಗಾಟ, ಮಾರಾಟ ಕಂಡು ಬಂದರೆ ತಕ್ಷಣ ಪೊಲೀಸರಿಗೆ ಮಾಹಿತಿ ನೀಡಬೇಕು ಎಂದು ಮನವಿ ಮಾಡಿದರು. ಪ್ರತಿವರ್ಷ ಜೂನ್ 26 ರಂದು ಅಂತರರಾಷ್ಟ್ರೀಯ ಮಾದಕ ವಸ್ತುಗಳ ವಿರೋಧಿ ದಿನವಾಗಿದೆ. ಯುವಶಕ್ತಿ ಮುಂದಿನ ದೇಶ ಕಟ್ಟುವ ಶಕ್ತಿಯಾಗುತ್ತದೆ. ಹೀಗಾಗಿ ಯುವಜನತೆ ಮಾದಕ ವಸ್ತುಗಳ ಚಟಕ್ಕೆ ಜಾರಬಾರದು. ಇತ್ತೀಚೆಗೆ ನಗರ ಹಾಗೂ ತಾಲ್ಲೂಕಿನಲ್ಲಿ ಅಕ್ರಮವಾಗಿ ಮಾದಕ ವಸ್ತುಗಳ ಮಾರಾಟ ಪ್ರಕರಣಗಳು ವರದಿಯಾಗಿವೆ. ಇದಕ್ಕೆ ಕಡಿವಾಣ ಹಾಕಬೇಕು. ಸಾರ್ವಜನಿಕರಿಗೆ ಮಾದಕ ವಸ್ತುಗಳ ದುಷ್ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸಬೇಕು ಎಂದರು. ನಗರ ಠಾಣೆಯ ಇನ್ಸ್ಪೆಕ್ಟರ್ ವಿಜಿ ಕುಮಾರ್ ಮಾತನಾಡಿ, ಮಾದಕ ವಸ್ತುಗಳ ವಿರುದ್ಧ ಇಡೀ ಸಮಾಜ ಒಟ್ಟಾಗಿ ಸಮರ ಸಾರಬೇಕು. ಯುವಜನತೆ ಮಾದಕ ವಸ್ತುಗಳಿಗೆ ಬಲಿಯಾಗಿ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಇದರಿಂದ ಅವರು ಹೊರಬಂದು ಸ್ವಾಸ್ಥ್ಯ ಸಮಾಜದ ನಿರ್ಮಾಣಕ್ಕೆ ಪ್ರತಿಯೊಬ್ಬರೂ ಕೈಜೋಡಿಸಬೇಕು ಎಂದು ಮನವಿ ಮಾಡಿದರು. ನಗರದ ಪ್ರವಾಸಿ ಮಂದಿರದಿಂದ ಜನಜಾಗೃತಿ ಜಾಥಾ ಆರಂಭವಾಗಿ ಜೋಡಿ ರಸ್ತೆ, ಬೆಂಗಳೂರು ವೃತ್ತದಲ್ಲಿ ಸಂಚರಿಸಿತು. ಕೆಎಂಡಿ ಕಲ್ಯಾಣ ಮಂಟಪಕ್ಕೆ ತೆರಳಿ ಮಾದಕ ವಸ್ತುಗಳ ಸೇವನೆ ಮಾಡುವುದಿಲ್ಲ ಎಂಬ ಪ್ರತಿಜ್ಞಾವಿಧಿಯನ್ನು ಸ್ವೀಕರಿಸಿದರು. ಗ್ರಾಮಾಂತರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಶಿವರಾಜ್ ಸೇರಿದಂತೆ ನಗರ ಹಾಗೂ ಗ್ರಾಮಾಂತರ ಠಾಣೆಗಳ ಪೊಲೀಸ್ ಅಧಿಕಾರಿಗಳು, ಆರೋಗ್ಯ ಇಲಾಖೆಯ ಅಧಿಕಾರಿಗಳು, ಶಾಲಾ ಕಾಲೇಜುಗಳ ಶಿಕ್ಷಕರು, ವಿದ್ಯಾರ್ಥಿಗಳು, ಸಾರ್ವಜನಿಕರು ಭಾಗವಹಿಸಿದ್ದರು.
ಎಲ್ಲರಿಗೂ ನಮಸ್ಕಾರ. ಈ ದಿವಸ ಅಂತಾರಾಷ್ಟ್ರೀಯ ಮಾದಕ ವ್ಯಸನಿಗಳ ವಿರೋಧ ದಿನ. ಆದ್ದರಿಂದ ನಮ್ಮ ಚಿಂತಾಮಣಿ ಪಟ್ಟಣದಲ್ಲಿ ವಿದ್ಯಾರ್ಥಿಗಳು ಮತ್ತು ಮಾಧ್ಯಮ ಮಿತ್ರರು ಮತ್ತು ನಮ್ಮ ಪೊಲೀಸ್ ಸಿಬ್ಬಂದಿಯವರು ಸೇರಿ ಈ ಮಾದಕ ವ್ಯಸನಿಗಳ ಪರಿಣಾಮ ಏನಿರುತ್ತೆ ಅದರ ಬಗ್ಗೆ ಅವೇರ್ನೆಸ್ ಮಾಡಲು ಈ ಜಾಥಾ ಹಮ್ಮಿಕೊಂಡಿದ್ದೀವಿ. ಇದರ ಅಂಗವಾಗಿ ಅವರಿಗೆ ಅವೇರ್ನೆಸ್ ಮಾಡೋಕ್ಕೂ ಸಹ ಒಂದು ಸಭೆಯನ್ನು ಈ ದಿನ ಏರ್ಪಾಟು ಮಾಡ್ತಿದ್ದೀವಿ. ನೀವೆಲ್ಲ ಸಹಕಾರ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಓಪಿಯಂ ವಾರ್ ಸಂದರ್ಭದಲ್ಲಿ ಡ್ರಗ್ಸ್ ಉಪಯೋಗಿಸೋದನ್ನ ಡಿಸ್ಮ್ಯಾಂಟಲ್ ಮಾಡಿದ್ದಕ್ಕೆ ಯುನೈಟೆಡ್ ನೇಷನ್ಸ್ ಈ ಜೂನ್ 26 ಅನ್ನು ಆಂಟಿ ಡ್ರಗ್ಸ್ ಡೇ ಆಗಿ ಮಾಡಿದೆ. ಸ್ವಲ್ಪ ಮೇಲ್ದವರು ಸುಮ್ಮನೆ ಇರ್ತೀರಾ? ಇದಕ್ಕೆ ಏಜ್ ಲಿಮಿಟ್ ಇಲ್ಲ, ಜೆಂಡರ್ ಡಿಫರೆನ್ಸ್ ಇಲ್ಲ, ಯಾರಿಗೆ ಬೇಕಾದರೂ ಈ ಅಡಿಕ್ಷನ್ ಆಗ್ಬೋದು. ಇದರಿಂದ ಸುಮಾರು ಸೆಲೆಬ್ರಿಟಿಗಳು, ಸಾಧಾರಣ ವ್ಯಕ್ತಿಗಳು, ಮಹಿಳೆಯರು, ವಿದ್ಯಾರ್ಥಿಗಳು ಪ್ರತಿನಿತ್ಯ ಬಲಿ ಆಗ್ತಾನೆ ಇದ್ದಾರೆ. ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ವಿದ್ಯಾರ್ಥಿಗಳು ಸಹ ಅದು ಬಲಿಯಾಗುವುದರ ಜೊತೆಗೆ ಇದನ್ನ ಟ್ರೇಡ್ ಆಗಿ, ವ್ಯಾಪಾರವಾಗಿ ಸಹ ಮಾಡ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ನಾವು ಜೂನ್ 26 ಒಂದೇ ಅಲ್ಲ, ಪ್ರತಿದಿನ ಪ್ರತಿದಿನ ಆಂಟಿ ಡ್ರಗ್ಸ್ ಡೇನೆ ನಾವು ಅಂತ ಭಾವಿಸ್ಬೇಕು. ಇದು ಒಂದೇ ದಿವಸ ಅಲ್ಲ. ಡ್ರಗ್ಸ್ಗೆ ಇಂಪ್ಯಾಕ್ಟ್ ಏನಿರುತ್ತೆ, ಡ್ರಗ್ಸ್ ಯಾವ ರೀತಿ ಬರುತ್ತೆ, ಯಾವ ರೀತಿ ಸಿಗುತ್ತೆ. ನಮ್ಮ ಹಳ್ಳಿ ಭಾಷೆಯಲ್ಲಿ, ನಮ್ಮ ತಾಲೂಕ್ ಲೆವೆಲಲ್ಲಿ ಡ್ರಗ್ಸ್ ಅಂದ್ರೆ ಮೋಸ್ಟ್ ಅಫೆಕ್ಟ್ ಆಗೋದು ಗಾಂಜಾ. ಗಾಂಜಾ ಸೇವನೆ. ಮತ್ತೆ ಇನ್ನೂ ಕೆಲವೊಂದು ಸ್ಲಮ್ ಏರಿಯಾದಲ್ಲಿ ಸಲ್ಯೂಷನ್ ಇನ್ಹೇಲ್ ಮಾಡೋದು ಸಹ ಉಪಯೋಗ ಮಾಡ್ತಾರೆ. ಕೆಲವರು ಮೆಡಿಕಲ್ ಸ್ಟೋರಲ್ಲಿ ಕೆಲವು ಮೆಡಿಸನ್ ತಗೊಂಡು ಸಹ ಅದನ್ನ ಓವರ್ ಡೋಸೇಜ್ ಮಾಡಿ ಡ್ರಗ್ಸ್ಗೆ ಅಡಿಕ್ಟ್ ಆಗ್ತಾ ಇದ್ದಾರೆ. ಇದರಿಂದ ಯುವತ ಭವಿಷ್ಯತ್ತು ನಾಶವಾಗುವುದಲ್ಲದೆ ಮೋಸ್ಟ್ ಆಫ್ the ಕ್ರೈಮ್ಸ್ಗೆ ಇದು ದಾರಿ ತೇರುತ್ತೆ. ನಮ್ಮ ಸರ್ವೀಸಲ್ಲಿ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಿದ್ವಿ, ಡ್ರಗ್ಸು ಡ್ರಿಂಕ್ಸ್ ಮಾಡಿದ ವ್ಯಕ್ತಿ ಮಾತ್ರನೇ ಕ್ರೈಮ್ ಮಾಡ್ತಾನೆ. ಅದಕ್ಕೆ ಪ್ರತಿಯೊಬ್ಬರು ಸಹಕಾರ ಮಾಡಬೇಕು. ಪ್ರತಿಯೊಬ್ಬ ಸ್ಟೂಡೆಂಟು, ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಡ್ರಗ್ಸ್ ಎಲ್ಲಿ ಮಾರ್ತಿದ್ರು ಸಹ, ಡ್ರಗ್ಸ್ ಎಲ್ಲಿ ಟ್ರಾನ್ಸ್ಪೋರ್ಟ್ ಆಗ್ತಿದ್ರು, ಡ್ರಗ್ಸ್ ಸೇವನೆ ಮಾಡ್ತಿದ್ರು ಸಹ ಇಮ್ಮಿಡಿಯೇಟ್ ಆಗಿ ಪೊಲೀಸರಿಗೆ ಮಾಹಿತಿ ನೀಡಿ ಸಹಕಾರ ಕೊಡಬೇಕು. ಇದ್ರ ಜೊತೆಗೆ ಕೆಲವೊಂದು ವಿಷಯಗಳಲ್ಲಿ ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಜೊತೆ ನಾವು ಕೆಲವು ಮಾಹಿತಿಗಳನ್ನು ಹಂಚಿಕೊಳ್ಳೋಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ. ಫಸ್ಟ್ ನಾವು ರೆಸ್ಪೆಕ್ಟ್ ಕೊಡಬೇಕಾಗಿರೋದು ತಂದೆ ತಾಯಿಯರಿಗೆ. ನಾವು ಯಾವ ದೇವಸ್ಥಾನಕ್ಕೆ ಹೋಗ್ಬೇಕಾಗಿಲ್ಲ, ಯಾವ ಮಸೀದಿಗೆ ಹೋಗ್ಬೇಕಾಗಿಲ್ಲ, ಯಾವ ಚರ್ಚ್ಗೂ ಹೋಗ್ಬೇಕಾಗಿಲ್ಲ. ಮುಖ್ಯವಾಗಿ ತಂದೆ ತಾಯಿಯವ್ರನ್ನ ಯಾರು ರೆಸ್ಪೆಕ್ಟ್ ಕೊಡ್ತಾರೋ ಡೆಫಿನೆಟ್ ಆಗಿ ಫ್ಯೂಚರಲ್ಲಿ ಅವರೇ ಉದ್ಧಾರ ಆಗೋದು. ಯಾಕಂದ್ರೆ ನೀವು ತಾಯಿ ಗರ್ಭದಲ್ಲಿದ್ದಾಗ ನಿಮಗೋಸ್ಕರ ಎಷ್ಟೋ ಸ್ಯಾಕ್ರಿಫೈಸ್ ಮಾಡ್ತಾರೆ. ಐಸ್ ಕ್ರೀಮ್ ತಿಂದ್ರೆ ನಿಮ್ಗೆ ಕೋಲ್ಡ್ ಆಗುತ್ತೆ ಅಂತ ಐಸ್ ಕ್ರೀಮ್ ಸ್ಯಾಕ್ರಿಫೈಸ್ ಮಾಡ್ತಾರೆ. ಇವೆಲ್ಲ ಮರೆತು ಬಿಟ್ಟು ಮತ್ತೆ ನೀವು ನಡೆಯೋದಕ್ಕೆ, ನಡೆಸೋದಕ್ಕೆ, ನೀವು ಯಾವ ಸ್ಕೂಲ್ ಸೇರ್ಬೇಕು, ಯಾವ ಡ್ರೆಸ್ ಹಾಕ್ಬೇಕು, ಅಯ್ಯೋ ನನ್ನ ಮಗು ಇನ್ನೂ ಬಂದಿಲ್ಲ ಸ್ಕೂಲಿಂದ ಅಂತ ನೀವು ಬರೋವರೆಗೂ ಸುಮಾರು ತಾಯಂದಿರು ಊಟವನ್ನು ಮಾಡಲ್ಲ. ಬರ್ತಾ ಬರ್ತಾ ನಾವು ಏನಾಗ್ತೀವಿ, 10 years, 12 years, 15 years ಆದಮೇಲೆ ತಂದೆ ತಾಯಿಯರನ್ನೇ ಮರ್ತು ಬಿಡ್ತೀವಿ. ಅದು ಮಹಾ ದುರದೃಷ್ಟಕರ. ಇನ್ನೊಂದು ವಿಷಯದಲ್ಲಿ ಹೇಳಬೇಕಂದ್ರೆ ನಮ್ಮ ಅವಿಭಾಜ್ಯತ ಕೋಲಾರ ಜಿಲ್ಲೆ ವಿದ್ಯಾಭ್ಯಾಸಕ್ಕೆ, ಗೌರ್ಮೆಂಟ್ ಕೆಲಸಗಳಿಗೆ ತುಂಬ ಹೆಸರುವಾಸಿಯಾಗಿದೆ.
Once upon a time KAS ಅಂದ್ರೆ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಲ್ಲ, ಕೋಲಾರ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅನ್ನೋ ಹೆಸರಿತ್ತು. ಅದು ಯಾಕೆ ಇದೆ ಅಂದ್ರೆ, ನಮ್ಮ ಬಹುತೇಕ ತಾಲೂಕುಗಳು ತುಂಬಾ ಬರಡು ಭೂಮಿಯಿಂದ ಇದ್ದು ಮಳೆ ಬಂದ್ರೇನೆ ನಮಗೆ ಬೆಳೆ. ಆ ಛಲದಿಂದ ನಾವು ಯಾವಾಗ ಓದ್ತೀವೋ ಅವಾಗಲೇ ನಾವು ಉನ್ನತ ವ್ಯಕ್ತಿಗಳಾಗಿ ಪರಿಗಣಿಸೋಕೆ ಸಾಧ್ಯ ಆಗುತ್ತೆ. ಅದಕ್ಕೆ ನಾವು ನಿರ್ಭಯವಾಗಿ ಹೇಳ್ಬೋದು, lotus will bloom in mud, not Bisleri water. ಇದನ್ನು ಅರಿತುಕೊಂಡ್ರೆ ಯಾರಾದರೂ ಸಹ ಚೆನ್ನಾಗಿ ಓದ್ತಾರೆ. ಪ್ರತಿಯೊಬ್ಬರು ಈಗ ನಾನು ಅಬ್ಸರ್ವ್ ಮಾಡ್ತಿದ್ದೆ ನಿಮಗೆ ಕ್ರೇಜ್ ಹೇಗಿದೆ ಅಂತ, ಡ್ರಗ್ಸ್ ಬಗ್ಗೆ ಆಗಲಿ ಡ್ರಿಂಕ್ಸ್ ಬಗ್ಗೆ ಆಗಲಿ ಎಷ್ಟು ಕ್ರೇಜ್ ಇದೆ ಯೂತ್ಗೆ, ಎಷ್ಟು ಆಂಗ್ಸೈಟಿ ಇದೆ, ಯಾವ ಡಾಕ್ಟ್ರು ಯಾವ ಕ್ಯಾಸ್ಟ್ ಡಾಕ್ಟ್ರು ಅದು ಟ್ರೀಟ್ ಮಾಡ್ಬೇಕಂತ ನೋಡ್ತಾ ಹೋದ್ರೆ ಯಾರು ಬದುಕಕ್ಕೆ ಸಾಧ್ಯನೇ ಇಲ್ಲ. ಇದೆಲ್ಲ ನಾವು ಸೆಲ್ಫ್ ಕ್ರಿಯೇಟೆಡ್ ಅಂತ ಹೇಳಿ ನೀವೆಲ್ಲರೂ ಮನ್ಸು ಮಾಡಿ, ಕ್ಯಾಸ್ಟ್ ಇಲ್ಲ, ಜೆಂಡರ್ ಮಾತ್ರ ಇದೆ, ಒಂದು ಮೇಲ್ ಅಂಡ್ ಫಿಮೇಲ್. ಇದು ಮಾತ್ರ ದಯವಿಟ್ಟು ನೀವು ಫ್ಯೂಚರಲ್ಲಿ ಇದನ್ನ ಅಳವಡಿಸ್ಕೊಂಡು ನಾವು ಕ್ಯಾಸ್ಲೆಸ್ ಸೊಸೈಟಿಯನ್ನು ಏರ್ಪಾಡು ಮಾಡಬೇಕಾಗ್ತದೆ. ಅವರ ಋಣ ಹೇಗೆ ತೀರಿಸ್ಕೋಬೇಕು ಅನ್ನೋದೇ ಮರ್ತು ಬಿಟ್ಟು ಅವರಿಗೆ ತೀರಲಾರ್ದ ನಷ್ಟ ತರ್ತಾ ಇದ್ದೀವಿ. ಮತ್ತೆ ನಮ್ಮ first of all cashless society we can create. ಒಂದು ಆಕ್ಸಿಡೆಂಟ್ ಆದ್ರೆ ಯಾವ ಕ್ಯಾಸ್ಟ್ ಬ್ಲಡ್ ಅಂತ ಕೇಳಲ್ಲ.